Everyone to Sanmargaha classes. ಸಸ್ಯಗಳು ಮತ್ತು ಪ್ರಾಣಿಗಳ ಸಂರಕ್ಷಣೆ ಪಾಠದ ಹದಿನಾರನೇ ಪ್ರಶ್ನೆ, ವನ್ಯಜೀವಿ ಅಭಯಾರಣ್ಯಗಳು ಮತ್ತು ರಾಷ್ಟ್ರೀಯ ಉದ್ಯಾನವನಗಳ ನಡುವಣ ವ್ಯತ್ಯಾಸವನ್ನು ಬರೆಯಿರಿ. ವನ್ಯಜೀವಿ ಅಭಯಾರಣ್ಯ ಉದಾಹರಣೆಯನ್ನ ಕೊಡಬಹುದಾ? ಬಂಡೀಪುರ, ನಾಗರಹೊಳೆ ಇವೆಲ್ಲ ಅಭಯಾರಣ್ಯಗಳಿಗೆ ಉದಾಹರಣೆಗಳು. ಅದೇ ತರ ರಾಷ್ಟ್ರೀಯ ಉದ್ಯಾನವನ, ಇದನ್ನ ಬಂಡೀಪುರ ಏನಿದೆ ಅದನ್ನ ನಾಗರಹೊಳೆ, ಬಂಡೀಪುರವನ್ನ ರಾಷ್ಟ್ರೀಯ ಉದ್ಯಾನವಾಗಿ ಕೂಡ ಕನ್ಸಿಡರ್ ಮಾಡಿರ್ತಾರೆ. ಹಾಗಿದ್ರೆ ವನ್ಯಜೀವಿ ಅಭಯಾರಣ್ಯಕ್ಕೆ ಮತ್ತೆ ರಾಷ್ಟ್ರೀಯ ಉದ್ಯಾನವನಕ್ಕೆ ಏನು ವ್ಯತ್ಯಾಸಗಳಿವೆ? ವನ್ಯಜೀವಿ ಅಭಯಾರಣ್ಯ ಪ್ರಾಣಿಗಳಿಗೆ ನೈಸರ್ಗಿಕ ವಾಸಸ್ಥಳ ನೀಡುವುದು. ಇಲ್ಲಿ ಮಾನವ ನಿರ್ಮಿತ ಏನೂ ಇರೋದಿಲ್ಲ. ಪ್ರಾಣಿಗಳಿಗೆ ನೈಸರ್ಗಿಕವಾದಂತಹ ವಾಸಸ್ಥಾನವನ್ನ, ಅವುಗಳು ಎಲ್ಲಿರ್ತಾವಲ್ಲ ಅವಲ್ಲೇ ಅವುಗಳಿಗೆ ಸರಿಯಾದ ವಾಸಸ್ಥಾನ ಮತ್ತೆ ಸಂರಕ್ಷಣೆಯನ್ನ ಕೊಡುವಂತದ್ದು ವನ್ಯಜೀವಿ ಅಭಯಾರಣ್ಯ. ರಾಷ್ಟ್ರೀಯ ಉದ್ಯಾನವನ ಅಂದ್ರೆ ಇವು ಸಸ್ಯ ಸಂಪತ್ತು, ಪ್ರಾಣಿ ಸಂಪತ್ತು, ಭೌಗೋಳಿಕ ಪ್ರದೇಶ ಮತ್ತು ಒಂದು ಪ್ರದೇಶದ ಐತಿಹಾಸಿಕ ರಚನೆಗಳನ್ನು ಸಂರಕ್ಷಿಸುತ್ತವೆ. ಇಲ್ಲಿ ವನ್ಯಜೀವಿ ಅಭಯಾರಣ್ಯದಲ್ಲಿ ಮೇನ್ ಫೋಕಸ್ ಇರುವಂತದ್ದು ಪ್ರಾಣಿಗಳು, ವನ್ಯಜೀವಿಗಳು, ಪ್ರಾಣಿಗಳಿರ್ತಾವಲ್ಲ ಅವುಗಳ ಮೇಲೆ. ಆದ್ರೆ ರಾಷ್ಟ್ರೀಯ ಉದ್ಯಾನವನ ಇಲ್ಲಿ ಸಸ್ಯ ಸಂಪತ್ತು, ಪ್ರಾಣಿ ಸಂಪತ್ತು, ಆ ಭೌಗೋಳಿಕ ಪ್ರದೇಶ ಇರಬಹುದು ಅಥವಾ ಆ ಪ್ರದೇಶದಲ್ಲಿ ಏನಾದರೂ ಐತಿಹಾಸಿಕ ರಚನೆಗಳಿದ್ರೆ, ಇತಿಹಾಸಕ್ಕೆ ಸಂಬಂಧಿಸಿದಂತಹ ಯಾವ್ದಾದ್ರೂ ವಸ್ತು ಇರಬಹುದು, ಕಟ್ಟಡ ಇರಬಹುದು, ದೇವಸ್ಥಾನಗಳಂತದ್ದಿರಬಹುದು, ಇವುಗಳನ್ನೆಲ್ಲ ಸಂರಕ್ಷಿಸುವಂತದ್ದು ರಾಷ್ಟ್ರೀಯ ಉದ್ಯಾನವನದ ಅಂಡರಲ್ಲಿ ಬಂದಿರುತ್ತೆ. ಅದು ಐತಿಹಾಸಿಕ ರಚನೆಗಳನ್ನ ಸಂರಕ್ಷಿಸುವಂತದ್ದು. ಇಲ್ಲಿ ಇಲ್ಲಿ ವನ್ಯಜೀವಿ ಅಭಯಾರಣ್ಯದಲ್ಲಿ ಇಲ್ಲಿ ವಾಸಿಸುವ ಜನರಿಗೆ ಸಾಕು ಪ್ರಾಣಿಗಳನ್ನು ಮೇಯಿಸಲು, ಔಷಧೀಯ ಸಸ್ಯಗಳನ್ನು ಸಂಗ್ರಹಿಸಲು, ಉರುವಲುಗಳನ್ನು ಆಯ್ದುಕೊಳ್ಳುವಂತಹ ಚಟುವಟಿಕೆಗಳಿಗೆ ಅವಕಾಶವಿದೆ. ಇಲ್ಲಿ ವಾಸಿಸುವಂತಹ, ಸುತ್ತಮುತ್ತಲು ವಾಸಿಸುವಂತಹ ಜನರಿಗೆ ಸಾಕು ಪ್ರಾಣಿಗಳನ್ನ ಮೇಯಿಸೋದಿರಬಹುದು, ಔಷಧಿ ಸಸ್ಯಗಳನ್ನ ಕಾಡುಗಳಿಂದ ಸಂಗ್ರಹಿಸ್ತಾರೆ ಅಥವಾ ಉರುವಲುಗಳನ್ನ ಸಂಗ್ರಹಿಸೋದಿರಬಹುದು, ಅದಕ್ಕೆ ಅವಕಾಶ ಇರುತ್ತೆ, ರಿಸ್ಟ್ರಿಕ್ಷನ್ಸ್ ಇರಲ್ಲ. ಆದ್ರೆ ಅಲ್ಲಿ ಪ್ರಾಣಿಗಳಿಗೆ ಏನೂ ತೊಂದರೆ ಮಾಡುವಂತಿಲ್ಲ, ಇಷ್ಟಿರುತ್ತೆ. ಆದ್ರೆ ಇಲ್ಲಿ ರಾಷ್ಟ್ರೀಯ ಉದ್ಯಾನವನದಲ್ಲಿ ಸಾಕು ಪ್ರಾಣಿಗಳನ್ನ ಮೇಯಿಸಲು, ಔಷಧೀಯ ಸಸ್ಯಗಳನ್ನ ಸಂಗ್ರಹಿಸಲು ಮತ್ತೆ ಉರುವಲುಗಳನ್ನ ಆಯ್ದುಕೊಳ್ಳುವಂತಹ ಚಟುವಟಿಕೆಗಳಿಗೆ ಅವಕಾಶ ಇರುವುದಿಲ್ಲ. ಇದು ಇವೆರಡರ ನಡುವಿನ, ಅಭಯಾರಣ್ಯ ಮತ್ತೆ ರಾಷ್ಟ್ರೀಯ ಉದ್ಯಾನವನದ ನಡುವಿನ ವ್ಯತ್ಯಾಸವಾಗಿರುತ್ತೆ. Thank you.